ಒಂದು ಗಡ್ಡೆ ಇದ್ರೆ ಅಥವಾ ಎಕ್ಸ್ರೇನಲ್ಲಿ ಏನಾದರೂ ಲೀಷನ್ ಇದ್ರೆ ಬೇಗ ಗೊತ್ತಾಗುತ್ತೆ. ಸೊ ನಾವು ಅದನ್ನ ಮುಂದೆ ಏನು CT scan ಮಾಡ್ಕೋಬೇಕು ಇಲ್ಲ ಬಯಾಪ್ಸಿ ಮಾಡಬೇಕು ಗೊತ್ತಾಗುತ್ತೆ ಅಂತ. ಸೊ ಲಂಗ್ ಕ್ಯಾನ್ಸರ್ ಯಾಕೆ ಇಂಪಾರ್ಟೆಂಟು ಅಂತಂದ್ರೆ, ನಮಗೆ 80% of the patients lung cancer diagnose ಆಗೋದು ಅದು ಆಲ್ರೆಡಿ ಮೂರು ಅಥವಾ ನಾಲ್ಕನೇ ಸ್ಟೇಜು ದಾಟಿದ ಮೇಲೇನೆ. ಅಂದರೆ ಆಲ್ರೆಡಿ ಅದು ಸರ್ಜರಿ ಹಂತ ಮೀರಿರುತ್ತೆ. ಬರೀ ಕೀಮೋಥೆರಪಿ ಅಥವಾ ಪ್ಯಾಲಿಯೇಟಿವ್ ಕೇರ್ ಅನ್ನೋದನ್ನ ಅಷ್ಟೇ ನಾವು ಕೊಡೋದಕ್ಕೆ ಸಾಧ್ಯ. ಈಗಲೂ ಲಾಸ್ಟ್ ವೀಕಲ್ಲೂ ಕೂಡ ಒಂದು ಮಹಿಳೆ, 80 ವರ್ಷದವರು, ಒಂದು ತಿಂಗಳು ಕೆಮ್ಮು ಅಂತ ಬಂದರು. ಅವರು ಏನೂ ಮಾಡಿರಲಿಲ್ಲ, ಏನು ಟೆಸ್ಟ್ಗಳು ಮಾಡಿರಲಿಲ್ಲ. ಸಾಮಾನ್ಯ ನೆಗಡಿ, ಕೆಮ್ಮು, ವಾತಾವರಣಕ್ಕಾಗಿರ್ಬೋದು ಅಂದ್ಕೊಂಡೆ ಟ್ರೀಟ್ಮೆಂಟ್ ತಗೋತಾ ಇದ್ರು. ಎಕ್ಸ್ರೇ ಮಾಡಿ ನೋಡಿದ್ರೆ ಆಲ್ರೆಡಿ ಎರಡೂ ಕಡೆ ಶ್ವಾಸಕೋಶದಲ್ಲಿ ಗಡ್ಡೆ ಇದೆ, ಎರಡೂ ಕಡೆ ಶ್ವಾಸಕೋಶದಲ್ಲಿ ಕ್ಯಾನ್ಸರ್ ಹರಡಿದೆ, ಬೆನ್ನು ಮೂಳೆಗೆ ಹರಡಿದೆ. ಇನ್ನು PET CT ಮಾಡಿದ್ರೆ ಬೇರೆ ಶರೀರದ ಇನ್ಯಾವ ಯಾವ ಭಾಗದಲ್ಲಿ ಹರಡಿದೆಯೋ ಗೊತ್ತಾಗೋದಿಲ್ಲ. ಸೊ ಈ ರೀತಿ ಲಂಗ್ ಕ್ಯಾನ್ಸರು ತುಂಬ ಮಾರಕವಾದ್ದು. ಇದು ಪ್ರೆಸೆಂಟೇಷನ್ನೇ ಅತ್ಯಂತ ಲೇಟರ್ ಸ್ಟೇಜಸ್ಸಲ್ಲಿ ಪ್ರೆಸೆಂಟ್ ಆಗುವಂಥದ್ದು. ಸೊ ಲಂಗ್ ಕ್ಯಾನ್ಸರ್ನ ಲಕ್ಷಣಗಳೇನು ಅಂತಂದರೆ, ಇದು ಮೋಸ್ಟ್ಲಿ 40 ವರ್ಷ ಮೀರಿರೋರ ವಯಸ್ಸಾದವರಲ್ಲಿ ಕಾಣುವಂಥದ್ದು. ಆ್ಯಂಡ್ ತುಂಬ ಕೆಮ್ಮು ಇರುವಂಥದ್ದು ಅಥವಾ ಹೊಸದಾಗಿ ಕೆಮ್ಮು ಶುರು ಆಗಿರುವಂಥದ್ದು ಅಥವಾ ಹೊಸದಾಗಿ ವೀಸಿಂಗ್ ಶುರು ಆಗುವಂಥದ್ದು. ಯಾರಿಗೂ ಅಸ್ತಮಾ ಇಲ್ಲ, ಸ್ಮೋಕಿಂಗ್ ಇಲ್ಲ, ಸಡನ್ ಆಗಿ ವೀಸಿಂಗ್ ಶುರು ಆಯಿತು, ವಾಯ್ಸ್ ಚೇಂಜ್ ಆಯಿತು, ಅಥವಾ ಕಫದಲ್ಲಿ ರಕ್ತ ಕಾಣಿಸ್ತು, ವೆಯ್ಟ್ ಕಡಿಮೆ ಆಗ್ತಾ ಹೋಗ್ತಾ ಇದೆ, ಊಟ ಸೇರ್ತಾ ಇಲ್ಲ. ಸೊ ಈ ಎಲ್ಲ ಲಕ್ಷಣಗಳು ಇರುವಂಥದ್ದು ಲಂಗ್ ಕ್ಯಾನ್ಸರ್ ಲಕ್ಷಣಗಳು ಆಗಿರ್ಬೋದು. ಆ್ಯಂಡ್ ಇದು ನಮ್ಮ ದೇಶದಲ್ಲಿ TB ಇರೋದ್ರಿಂದ ಈ ಎಲ್ಲ ಲಕ್ಷಣಗಳು TB ಕಾಯಿಲೆ ಕೂಡ ಬರುತ್ತೆ. ಸೊ ಹಾಗಾಗಿ ಹೆಚ್ಚಾಗಿ ಸ್ಮೋಕರ್ಸ್ ಇರುವಂಥವ್ರು ಅಥವಾ 40 ವರ್ಷ ಮೇಲ್ಪಟ್ಟು ಈ ಹೊಸದಾಗಿ ಈ ಗುಣಲಕ್ಷಣಗಳು ಇರುವಂಥವ್ರು ಈ ಲಂಗ್ ಕ್ಯಾನ್ಸರ್ ಸ್ಕ್ರೀನಿಂಗಿಗೆ ಒಳಪಟ್ಟರೆ, ಆ ಲಂಗ್ ಕ್ಯಾನ್ಸರ್ನ ನಾವು ಕಡಿಮೆ ಸ್ಟೇಜ್ನಲ್ಲೇ, ಇನ್ನೂ ಅದು ಹರಡದೆ ಇರುವಂಥ ಸ್ಟೇಜ್ನಲ್ಲೇ ಕಂಡು ಹಿಡಿದಾಗ ಅದನ್ನು ನಾವು ಸರ್ಜರಿ ಮಾಡ್ಬೋದು ಅಥವಾ ಪೂರ್ತಿ ಕ್ಯೂರ್ ಕೂಡ ಮಾಡ್ಬೋದು.